Sir M Visvesvaraya ಅವರ ಜನ್ಮ ದಿನಾಚರಣೆಯನ್ನು ಇಂಜಿನಿಯರ್ಸ್ ಡೇ ಎಂದು ಆಚರಣೆ ಮಾಡುತ್ತಿರುವ ಹಿನ್ನೆಲೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಇಂಜಿನಿಯರ್ಗಳು ಹಾಗೂ ವಿಶ್ವೇಶ್ವರಯ್ಯ ಅಭಿಮಾನಿಗಳು ಮುದ್ದೇನಹಳ್ಳಿಗೆ ಆಗಮಿಸಿ ವಿಶ್ವೇಶ್ವರಯ್ಯನವರ ಪ್ರತಿಮೆ ಹಾಗೂ ಸಮಾಧಿಗೆ ಹೂಗಳಿಂದ ಪುಷ್ಪ ನಮನ ಸಲ್ಲಿಸಿದರು. ನಂತರ ವಿಶ್ವೇಶ್ವರಯ್ಯನವರ ಅಭಿಮಾನಿಗಳು ಪ್ರತಿಮೆಯ ಪಕ್ಕದಲ್ಲಿ ನಿಂತು ಫೋಟೋ ಹಾಗೂ ಸೆಲ್ಫಿಗಳನ್ನು ಕ್ಲಿಕ್ಕಿಸಿಕೊಂಡರು. ಸರ್ ಎಂ ವಿಶ್ವೇಶ್ವರಯ್ಯ ಅವರು ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿಯಲ್ಲಿ ಜನಿಸಿದ್ದ ಕಾರಣ ಅವರ ಸಮಾಧಿ ಸ್ಮಾರಕ ಸ್ಥಳ ಮುದ್ದೇನಹಳ್ಳಿಯಲ್ಲಿದೆ. ಸರ್ ಎಂ ವಿಶ್ವೇಶ್ವರಯ್ಯ ಅವರು ಜನಿಸಿದ ಮನೆ ಸ್ಮಾರಕವಾಗಿದೆ. ಇದೇ ಮನೆಯಲ್ಲಿ ಒಂದು ಭಾಗದಲ್ಲಿ ಸರ್ ಎಂ ವಿ ಅವರು ಬಳಸುತ್ತಿದ್ದ ವಸ್ತುಗಳನ್ನು ಶೇಖರಿಸಿ ವಸ್ತು ಸಂಗ್ರಹಾಲಯ ಮಾಡಲಾಗಿದೆ. ಈ ಮ್ಯೂಸಿಯಂನಲ್ಲಿ ಸರ್ ಎಂ ವಿರವರು ಬಳಸುತ್ತಿದ್ದ ಸಾಮಗ್ರಿಗಳು, ಪ್ರಶಸ್ತಿ ಪತ್ರಗಳು, ಉಡುಗೊರೆಗಳು, ಟೈಪ್ರೈಟರ್, ಭಾರತ ರತ್ನ ಪ್ರಶಸ್ತಿ ಮತ್ತು ಪದಕ, ಗಣ್ಯಾತಿ ಗಣ್ಯರ ಜೊತೆ ಇರುವ ಭಾವಚಿತ್ರಗಳು, ಸರ್ ಎಂ ವಿರವರ ಹಸ್ತಪ್ರತಿ, ಸರ್ ಎಂ ವಿರವರ ಕಂಚಿನ ವಿಗ್ರಹಗಳು, ಮೈಸೂರು ಸಂಸ್ಥಾನದಲ್ಲಿ ದಿವಾನರಾಗಿದ್ದ ಸಮಯದ ಫೋಟೋಗಳು, ಸರ್ ಎಂ ವಿರವರು ಬಳಸುತ್ತಿದ್ದ ಕನ್ನಡಿಕ, ಮರದ ಪೆನ್ನು, ಇಂಕ್ ಪೆನ್ನು, ದೇಶ ವಿದೇಶಗಳಲ್ಲಿ ಗೌರವಿಸಿರುವ ಪದಕಗಳು, ಅಪರೂಪದ ಛಾಯಾಚಿತ್ರಗಳು, ವಿದ್ಯುತ್ ಇಲ್ಲದ ಕಾಲದಲ್ಲಿ ಸರ್ ಎಂ ವಿರವರು ಬಳಸುತ್ತಿದ್ದ ಸೀಮೆ ಎಣ್ಣೆಯ ದೀಪ, ಹಳೆ ಕಾಲದ ಫೋನ್ಗಳು, ಅಪರೂಪದ ಗ್ರಂಥಗಳು, ಸರ್ ಎಂ ವಿರವರ ಪ್ರತಿಮೆ, ಪ್ಯಾನ್ಗಳು, ಸರ್ ಎಂ ವಿರವರಿಗೆ ಸೇರಿದ ಟ್ರಂಕ್ಗಳನ್ನು ಹಾಗೂ ಸರ್ ಎಂ ವಿರವರು ಮಹಾರಾಷ್ಟ್ರದ ಪುಣೆಯಲ್ಲಿ ಸಾವಿರದ ಒಂಬೈನೂರ ಮೂರರಲ್ಲಿ ನಿರ್ಮಿಸಿರುವ ಖಡಕವಸಾಲ ಡ್ಯಾಂ ಫೋಟೋಗಳು ಸೇರಿದಂತೆ ಇವರು ಬಳಸುತ್ತಿದ್ದ ವಸ್ತುಗಳನ್ನು ಮ್ಯೂಸಿಯಂನಲ್ಲಿ ಸಂಗ್ರಹಿಸಿಡಲಾಗಿದೆ.
ಇವತ್ತು ನಾವಿಲ್ಲಿ ವಿಶ್ವೇಶ್ವರಯ್ಯನವರ ಸಮಾಧಿ ಹತ್ರ ಬಂದಿದ್ದೀವಿ. ಇಲ್ಲಿ ಸೆಪ್ಟೆಂಬರ್ ಹದಿನೈದು ಸಾವಿರದ ಎಂಟುನೂರ ಅರವತ್ತನೇ ಇಸ್ವಿನಲ್ಲಿ ಅವರು ಹುಟ್ಟಿದ್ದು. ನೂರ ಅರವತ್ತೈದು ವರ್ಷ ಆಯಿತು ಇಲ್ಲಿಗೆ. ಅವರೊಬ್ಬ ಇಂಜಿನಿಯರ್ ಮಾತ್ರ ಅಲ್ಲ, ಸ್ಟೇಟ್ಸ್ಮನ್ನು. ಇಂಜಿನಿಯರಲ್ಲೂ ಅಷ್ಟೇ, ಅವರು ಸಿವಿಲ್ ಇಂಜಿನಿಯರಿಂಗ್ ಅಂತೇಳಿ ಮಾತ್ರ ಅವರೇನು ಮಾಡಲಿಲ್ಲ ಕೆಲಸನ. ಕೆ ಆರ್ ಎಸ್ ಡ್ಯಾಮನ್ನು ಕಟ್ಟಿದ್ರು, ಹಾಗೇನೆ ಮೈಸೂರು ಬ್ಯಾಂಕನ್ನು ಓಪನ್ ಮಾಡಿದ್ರು, ಮೈಸೂರು ವಿಶ್ವವಿದ್ಯಾಲಯ ಓಪನ್ ಮಾಡಿದ್ರು ಎಜುಕೇಷನ್ ಸೆಕ್ಟ್ರಲ್ಲಿ. ವಿಶ್ವೇಶ್ವರಯ್ಯ ಐರನ್ ಆ್ಯಂಡ್ ಸ್ಟೀಲ್ ಫ್ಯಾಕ್ಟ್ರಿನ ಭದ್ರಾವತಿನಲ್ಲಿ ಮಾಡಿದ್ರು ಮೆಕ್ಯಾನಿಕಲ್ ಇಂಜಿನಿಯರ್ ಥರ. ಎಲ್ಲ ರೀತಿಯಲ್ಲೂ ಅವರು ತುಂಬ ಒಳ್ಳೆಯ ಒಂದು ವ್ಯಕ್ತಿತ್ವ ಅವರದ್ದು. ಬಡತನದಿಂದ ಮೇಲ್ ಬಂದು ಅವರು ಯಾವ ರೀತಿ ಸಾಧನೆ ಮಾಡ್ಬೋದು ಅಂಥೇಳಿ ತೋರಿಸ್ಕೊಟ್ಟಂಥ ವ್ಯಕ್ತಿ ಅವರು. ನಮ್ಮ ಸಮಾಜಕ್ಕೆ ಮಾದರಿ. ಅವರಂಥವ್ರು ಇರೋದು ಭಾಳ ಅಪರೂಪ. ಅಂಥವರ ಕೆಲವಾರು ನಾವು ಸಂಗತಿಗಳನ್ನು ನಾವು ಅಳವಡಿಸ್ಕೊಂಡ್ರೆ ನಮ್ಮ ಜೀವನದಲ್ಲಿ ನಮ್ಮ ಜೀವನ ಸಾರ್ಥಕ ಆಗುತ್ತೆ.
ಈ ದಿನ ನಾವು ಸರ್ ಎಂ ವಿ ಅವರ ಸಮಾಧಿಯ ದರ್ಶನವನ್ನು ಮಾಡಿಕೊಳ್ಳಕ್ಕೆ ಬಂದಿದ್ದೇವೆ.
ಈ ಮಹಾನ್ ವ್ಯಕ್ತಿಯ ನಮ್ಮ ಈ ಚೇತನ, ಇಡೀ ದೇಶದ ಚೇತನ ಎಂ ವಿ ಅವರು. ಇವತ್ತು ಅವರ ಹುಟ್ಟುಹಬ್ಬದ ಅಂಗವಾಗಿ ರಾಜ್ಯದ ಪ್ರೊಫೆಷನಲ್ ಸರ್ವಿಸ್ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ನ ದೊಡ್ಡ ಮಟ್ಟದ ವಿಶ್ವೇಶ್ವರಾಯ ಯೂನಿವರ್ಸಿಟಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇದರ ಇದಕ್ಕೋಸ್ಕರ ನಾವು ಬಳ್ಳಾರಿಯಿಂದ ಹತ್ತು ಜನ ಇದನ್ನು ಭಾಗವಹಿಸಲು ಇಲ್ಲಿ ಬಂದಿದ್ದೇವೆ. ಶ್ರೀ ಎಂ ವಿ ಅವರು ಜಗತ್ ಪ್ರಸಿದ್ಧರು ತಮ್ಮ ಎಂಜಿನಿಯರ್ನ ಕೌಶಲ್ಯದಿಂದ. ಇವರ ಕೌಶಲ್ಯದ ಪ್ರಭಾವ ಎಷ್ಟಿತ್ತೆಂದರೆ, ಎಂ ವಿ ಅವರು ಅವರ ಹುಟ್ಟುಹಬ್ಬ ಲಾಲ್ಬಾಗಲ್ಲಿ ಆಚರಿಸಲಾಯಿತು.
ಹೀಗೆ ಮುದ್ದೇನಹಳ್ಳಿಗೆ ಭೇಟಿ ನೀಡುವ ಗಣ್ಯರು ಹಾಗೂ ಸಾರ್ವಜನಿಕರು ಮ್ಯೂಸಿಯಂಗೆ ಭೇಟಿ ನೀಡಿ ಸರ್ ಎಂವಿರವರು ಬಳಸುತ್ತಿದ್ದ ವಸ್ತುಗಳು ಹಾಗೂ ಅಪರೂಪದ ಛಾಯಾಚಿತ್ರಗಳನ್ನು ವೀಕ್ಷಣೆ ಮಾಡಿ ಕಣ್ತುಂಬಿಕೊಂಡರು. Tadanahalli Ramesh, C T V news, Chikkaballapur.